ಓಂ ಶಾಂತಿ. ತಮ್ಮನ್ನ ತಮ್ಮ ಸ್ವಯಂನ ಸತ್ಯದಲ್ಲಿ, ನಿರಾಕಾರಿ ಸ್ವರೂಪದಲ್ಲಿ ಏಕಾಗ್ರಗೊಳಿಸಿಕೊಳ್ಳಿ. ತಾವು ಶರೀರದಿಂದ ನ್ಯಾರ ಆಗಿರುವ ಸತ್ಯವನ್ನ ಸ್ಮರಣೆ ಮಾಡಿಕೊಳ್ರಿ. ನಾನು ಆತ್ಮ, ಸದಾ ಅತಿ ಸೂಕ್ಷ್ಮ ಹಾಗೂ ಬೆಳಕಾಗಿದ್ದೇನೆ. ನನ್ನದೇ ರಚನೆಯಾಗಿದೆ. ಸ್ಥೂಲವಾದ ಸಮಯ, ವಸ್ತು ಇವೆಲ್ಲ ನನ್ನ ಮನಸ್ಸಿನ ಸಂಕಲ್ಪದಿಂದ ಆದ ರಚನೆಯಾಗಿದೆ. ಹೀಗಾಗಿ ನಾನು ಆತ್ಮ ಯಾವಾಗ ಬೇಕೋ ಆಗ ಈ ರಚನೆಯ ಆಧಾರ ತೆಗೆದುಕೊಳ್ಳಬಲ್ಲೆ. ಯಾವಾಗ ಬೇಕೋ ಆಗ ಆಧಾರರಹಿತ ನಿರಾಧಾರ ನನ್ನ ನಿರಾಕಾರಿ ಸತ್ಯದಲ್ಲಿ ನ್ಯಾರ ಸ್ಥಿತಿಯಲ್ಲಿ ಸ್ಥಿತವಾಗಬಲ್ಲೆ. ಇದೇ ನನ್ನ ಅತಿ ಶ್ರೇಷ್ಠ ವಿಶೇಷತೆಯಾಗಿದೆ. ನಾನೀಗ ನನ್ನ ಪರಮ ಸತ್ಯವನ್ನ ಅನುಭವ ಮಾಡಲು ಅತಿ ದೂರ ಸ್ಥೂಲ ಲೋಕದಿಂದ ಅತಿ ದೂರ ಅರ್ಥಾತ್ ಆತ್ಮಸ್ಮೃತಿಯಲ್ಲಿ ಪರಮ ಅವಸ್ಥೆಯಲ್ಲಿ ನಿರಾಕಾರಿ ಬಿಂದು ಸ್ವರೂಪದಲ್ಲಿ ಸ್ಥಿತವಾಗಿರುವೆ. ನಾನು ಆತ್ಮ, ನನ್ನ ಸತ್ಯ ಸ್ವರೂಪದಲ್ಲಿ ಸ್ಥಿತವಾಗಿ ನಿರಾಕಾರಿ ತಂದೆಯನ್ನ ನೋಡುತ್ತಾ, ಬ್ರಹ್ಮ ತಂದೆಯನ್ನ ಫಾಲೋ ಮಾಡುತ್ತಾ ನಾನು ಈ ಸೃಷ್ಟಿ ನಾಟಕದಲ್ಲಿ ನನಗೆ ಸಿಕ್ಕ ಪಾತ್ರವನ್ನ ಅಭಿನಯಿಸುತ್ತಿರುವೆ. ಶಿವ ತಂದೆಯ ಆದೇಶವಾಗಿದೆ, ಸೀ ಫಾದರ್, ಫಾಲೋ ಫಾದರ್. ಈ ಮಹಾಮಂತ್ರವನ್ನ ಎದುರಿನಲ್ಲಿ ಇಟ್ಕೊಂಡು ಸದಾ ನಾನು ಶಿವ ತಂದೆಯನ್ನೇ ನೋಡುವೆ. ಯಾಕೆಂದರೆ ಬಾಬಾ ಸದಾ ಏಕರಸ್ ಸ್ಥಿರವಾಗಿದ್ದಾರೆ.
ನಾನು ಯಾವಾಗ ನನ್ನ ಮಾನವ ಜೀವನದಲ್ಲಿ ಪಾತ್ರದಲ್ಲಿ ಅದನ್ನೇ ನಿಜವೆಂದು ಅಭಿನಯದಲ್ಲಿ ಮುಳುಗಿ ಮಾನವ ಜೀವನದ ಯಾತ್ರೆಯಲ್ಲಿದ್ದೆ, ಆಗ ಬದಲಾಗುವ ಜಗತ್ತನ್ನು ನೋಡುತ್ತಾ ನಾನು ಬದಲಾಗುವ ಸ್ಥೂಲ ವ್ಯಕ್ತಿ ಎಂದು ತಿಳಿದಿದ್ದೆ. ಅಸ್ಥಿರವಾದ ಶರೀರ, ಮನಸ್ಸು ಹಾಗೂ ಸಮಯ ಯಾವುದು ಸ್ವಯಂ ನನ್ನ ರಚನೆಯೇ ಆಗಿವೆ. ಇವೆಲ್ಲವುಗಳನ್ನ ನಾನು ದೊಡ್ಡ ಶಕ್ತಿ ಎಂದು ತಿಳಿದು ನನ್ನನ್ನು ನಾನು ಅಸ್ಥಿರವಾದ ತುಚ್ಛ ವ್ಯಕ್ತಿ ಎಂದು ತಿಳಿದು ಸದಾ ಬಂಧನ, ಚಿಂತೆ, ದುಃಖದಲ್ಲಿ ಜೀವನ ಮಾಡುತ್ತಿದ್ದೆ. ಈಗ ನನಗೆ ಅರ್ಥವಾಗಿದೆ, ನಾನು ನಿರಾಕಾರಾತ್ಮ, ಪರಮಾತ್ಮ ಸಮಾನ್ ಆಗಿರುವೆ. ಮಾನವ ಜೀವನದಲ್ಲಿ ಸಂಗಮ ಯುಗದಲ್ಲಿಯೂ ಸಹ ಸಂಪೂರ್ಣ ತಂದೆಯನ್ನ ಅರಿಯದೆ, ಸತ್ಯವನ್ನ ತಿಳಿಯದೆ ನಾನು ಪುರುಷಾರ್ಥದಲ್ಲಿ ಮುಂದೆ ಬರಬೇಕೆಂಬ ಹಂಬಲದಲ್ಲಿ ಅನೇಕ ಸಹೋದರ ಸಹೋದರಿಯರನ್ನ ನೋಡಿದೆ, ಫಾಲೋ ಮಾಡಿದೆ. ಆದರೆ ಆ ಎಲ್ಲ ಸಹೋದರ ಸಹೋದರಿಯರ ಹಿಂದೆ ಇರುವ ಬಾಪ್ ಸಮಾನಾಗಿರುವ ನಿರಾಕಾರಿ ಸತ್ಯವನ್ನ ಅರಿಯದೆ ಅವರ ಸ್ಥೂಲ ಪುರುಷಾರ್ಥವನ್ನ ನೋಡುತ್ತಾ ಅವರನ್ನೇ ಫಾಲೋ ಮಾಡುತ್ತಾ ಬಂದೆ.
ಆದರೆ ಪ್ರತಿಯೊಬ್ಬರ ಪುರುಷಾರ್ಥದ ಪಾತ್ರವು ಡ್ರಾಮಾ ಅನುಸಾರ ನೋಂದಿದೆ. ಕೆಲವರಲ್ಲಿ ಕಮಿ, ಕೆಲವರಲ್ಲಿ ಇನ್ನೂ ಅಸಂಪನ್ನತೆ. ಹೀಗಾಗಿ ಸಂಗಮಯುಗದ ಬಹುದೊಡ್ಡ ಸಮಯವನ್ನ ಸಹೋದರ ಸಹೋದರಿಯರ ಸ್ಥೂಲ ಪುರುಷಾರ್ಥವನ್ನ ಫಾಲೋ ಮಾಡುತ್ತಾ ನಾನು ನನ್ನ ಸತ್ಯದಿಂದ ದೂರವೇ ಉಳಿದೆ. ಈಗ ನನಗೆ ಅರ್ಥವಾಗಿದೆ. ನೋಡಲು ನನಗೆ ಒಬ್ಬ ನಿರಾಕಾರ ತಂದೆ ಇದ್ದಾರೆ, ಫಾಲೋ ಮಾಡಲು ಆದಿ ಪಿತ ಬ್ರಹ್ಮ ತಂದೆ ಇದ್ದಾರೆ. ಯಾರೊಳಗೆ ಯಾವ ಕಮಿಯೂ ಇಲ್ಲ ಹಾಗೂ ಅಸಂಪನ್ನತೆಯೂ ಇಲ್ಲ. ಸದಾ ಸಂಪನ್, ಸದಾ ಭರ್ಪೂರ್, ಸದಾ ಆಜ್ಞಾಕಾರಿ. ಹೀಗಾಗಿ ನಾನೀಗ ಅರಿತುಕೊಂಡಿದ್ದೇನೆ, ಎಲ್ಲ ಬ್ರಹ್ಮಕುಮಾರ್ ಸಹೋದರ ಸಹೋದರಿಯರ ಪಾತ್ರವು ಡ್ರಾಮಾ ಅನುಸಾರ ನೋಂದಾಗಿದೆ. ಅವರವರಿಗೆ ಸಿಕ್ಕ ಪಾತ್ರವನ್ನ ಎಲ್ಲರೂ ಅಭಿನಯ ಮಾಡುತ್ತಿದ್ದಾರೆ. ನನ್ನನ್ನ ಸದಾ ಸ್ಥೂಲ ರೂಪದಲ್ಲಿ ಅನುಭವ ಮಾಡುತ್ತಾ ಕೇವಲ ಮನಸ್ಸಿನಲ್ಲಿ ಪ್ರಶ್ನೆಗಳನ್ನ ಹಾಕುತ್ತಾ ಇವರು ಹೀಗಿರಬೇಕಿತ್ತು, ಹಾಗಿರಬೇಕಿತ್ತು ಎಂದು ಇನ್ನೊಬ್ಬರನ್ನ ತಿದ್ದುವ, ಇನ್ನೊಬ್ಬರನ್ನ ಸ್ಥೂಲ ಪಾತ್ರವನ್ನ ಸರಿಪಡಿಸುವುದರಲ್ಲಿ ಈ ಮನಸ್ಸು ಸ್ವಯಂ ತಾನೇ ಹಿಂದೆ ಉಳಿಯುತ್ತಾ ತನ್ನ ಸತ್ಯವನ್ನ ಅರಿಯದೆ, ತಂದೆಯನ್ನ ನೋಡದೆ ಸಮಯವನ್ನ ವ್ಯರ್ಥ ಮಾಡುತ್ತಾ ಸ್ಥೂಲ ಬುದ್ಧಿಯಲ್ಲೇ ಉಳಿದಿತ್ತು. ಆದರೆ ಈಗ ಬಾಬಾ ನನಗೆ ಸೂಕ್ಷ್ಮ ಸತ್ಯವನ್ನ ಅರಿವು ಮಾಡಿಸಿ ನನ್ನ ನಿರಾಕಾರಿ ಪರಮ ಸತ್ಯದ ಮೂಲ ನಿರಾಕಾರಿ ಸ್ಥಿತಿಯನ್ನ ಜಾಗೃತ ಮಾಡಿದ್ದಾರೆ. ನಾನೀಗ ಕೇವಲ ನಿರಾಕಾರಿ ತಂದೆಯನ್ನ ನೋಡುವ ಲಕ್ಷ್ಯ ಹೊಂದಿರುವೆ. ಯಾಕೆಂದರೆ ಯಾರು ಸದಾ ಏಕರಸ, ಸದಾ ಸ್ಥಿರ ಹಾಗೂ ಅವಿನಾಶಿಯಾಗಿದ್ದಾರೆ. ನನ್ನ ಬುದ್ಧಿಯನ್ನ, ಮನಸ್ಸನ್ನ ನಾನು ಸ್ವಯಂ ಪಿತಾ ತಂದೆಗೆ ಅರ್ಪಣೆ ಮಾಡಿ ಈ ದಿವ್ಯ ಬುದ್ಧಿಯ ಮೂಲಕ ಕೇವಲ ಪರಮಾತ್ಮ ತಂದೆಯ ಸತ್ಯವಾದ ಸುಂದರ ಸ್ವರೂಪವನ್ನ ನೋಡುತ್ತಿರುವೆನು. ಏಕರಸ, ಸಂಪೂರ್ಣ ಸ್ಥಿರತೆ, ಸದಾ ಶಾಂತಿಯ ಸಾಗರ. ಪರಮಾತ್ಮ ತಂದೆಯ ಸಂಘದಲ್ಲಿ ನಾನು ಸಹ ಸ್ಥಿರ ಏಕರಸವಾಗುತ್ತಿದ್ದೇನೆ. ಪುನಃ ಪುನಃ ತಮ್ಮನ್ನ ನಿರಾಕಾರಿ ಬಿಂದು ರೂಪದಲ್ಲಿ ಅನುಭವ ಮಾಡ್ರಿ.
ತಮ್ಮನ್ನ ಶರೀರದಲ್ಲಿ ಇದ್ದರೂ ಶರೀರದಿಂದ ಕ್ಷಣದಲ್ಲಿ ನ್ಯಾರ, ಕ್ಷಣದಲ್ಲಿ ಪ್ಯಾರ, ಅರ್ಥಾತ್ ಸ್ಥೂಲ ಜಗತ್ತಿನ ಸರ್ವ ಆಧಾರಗಳನ್ನ ಬಿಟ್ಟು ಒಂದು ಕ್ಷಣದಲ್ಲಿ ನಿರಾಧಾರ ಸ್ಥಿತಿ, ದೇಹ, ದೇಹದ ಪದಾರ್ಥ ಎಲ್ಲವುಗಳಿಂದ ನ್ಯಾರ ಆಗಿರುವ ದಿವ್ಯ ಪ್ರಕಾಶ ನಾನು. ತಮ್ಮ ಅತಿ ಸೂಕ್ಷ್ಮ ನಿರಾಕಾರಿ ಲಿವಿಂಗ್ ಲೈಟ್ ಆತ್ಮಜ್ಯೋತಿಯ ದರ್ಶನ ಮಾಡುತ್ತಾ ಪ್ರಕೃತಿಯಿಂದ ಭಿನ್ನವಾದ ಅನುಭವ ಮಾಡ್ರಿ. ಈಗ ನನ್ನ ಬಾಪ್ ಸಮಾನ್ ಸ್ಥಿತಿಗೆ ಸದಾ ನಿರಂತರ ಅನುಭವಕ್ಕಾಗಿ ಯಾವ ವ್ಯಕ್ತಿಯ, ವಸ್ತುವಿನ, ಈ ಜಗತ್ತಿನ ಯಾವ ಆಧಾರದ ಅವಶ್ಯಕತೆ ಇಲ್ಲ. ಸತ್ಯ ಜ್ಞಾನದ ಪೂರ್ಣತೆಯ ನಂತರ ನಾನೀಗ ಸಂಪೂರ್ಣ ಸ್ವತಂತ್ರವಾಗಿದ್ದೇನೆ.
ಪರಮಾತ್ಮ ಮಿಲನದಲ್ಲಿ, ಭಗವಂತನ ಸಂಘದಲ್ಲಿ ಸದಾ ಇರುವ ಸ್ವತಂತ್ರ ಆತ್ಮ ನಾನು. ನನ್ನ ಈ ಮಂಗಲ ಮಿಲನವನ್ನ ದೂರ ಮಾಡಲು ಯಾವ ಶಕ್ತಿಯೂ ಇರಲಾರದು. ಪರಂಧಾಮದಲ್ಲಿ ಸ್ಥೇರಿಯಂ ಬಾಬಾರ ಸಂಘದಲ್ಲಿ ಪ್ರಕಾಶದಲ್ಲಿ ಅನುಭವ ಮಾಡ್ತಾ ಮಂಗಲ ಮಿಲನದ ಸಮಾನವಾಗಿರುವ ಏಕರಸ ಸ್ಥಿತಿಯ ಅನುಭವ ಮಾಡ್ರಿ. ನನಗೀಗ ಅನುಭೂತಿಯಾಗಿದೆ, ಈ ಜಗತ್ತಿನ ಆಧಾರಗಳೆಲ್ಲವೂ ಕೇವಲ ನನ್ನ ಸ್ವಯಂನಿಂದ ನಿರ್ಮಿತವಾದ, ಸಂಕಲ್ಪದಿಂದ ಸೃಷ್ಟಿಯಾದ ಬೆಳಕಿನ ವಸ್ತುಗಳು ಮಾತ್ರ. ಆದರೆ ಸ್ಥೂಲ ರೂಪದಲ್ಲಿ ಅನುಭವವಾದರೂ ಸಹ ಮೂಲತಃ ಬೆಳಕಿನಿಂದ ಆಗಿರುವಂಥವು. ನಾನು ಸ್ವಯಂ ರಚಯಿತ, ರಚನೆಗೆ ಆಕರ್ಷಿತ ಆಗದೆ ರಚನೆಯಿಂದ ಆಧಾರರಹಿತವಾಗಿ ಸದಾ ನನ್ನ ಮೂಲ ಸ್ವತಂತ್ರ ನಿರಾಧಾರ್ ನಿರಾಕಾರಿ ಸ್ಥಿತಿಯಲ್ಲಿ ಸ್ವಯಂವನ್ನು ಅನುಭವ ಮಾಡುತ್ತಿರುವೆ.
ನಾನು ಆತ್ಮ ನಿಶ್ಚಿಂತ ಚಕ್ರವರ್ತಿ, ಚಿಂತೆಯಿಲ್ಲದ ಆತ್ಮ ರಾಜನಾಗಿದ್ದೇನೆ. ಸದಾ ಸಾಕ್ಷಿಯಾಗಿ ಈ ನಾಟಕವನ್ನು ನೋಡುತ್ತಾ ಮೌಜಿನ ಅನುಭವ ಮಾಡುವುದಕ್ಕೂ ನಾನು ಸದಾ ಸ್ವತಂತ್ರವಾಗಿದ್ದೇನೆ. ಈ ನಾಟಕದಲ್ಲಿ ನನ್ನನ್ನು ಬಂಧಿಸಲು ಯಾರಿಂದಲೂ ಸಾಧ್ಯವಿಲ್ಲ. ಕೇವಲ ಬಂಧನ ಇದೆ ಎಂದರೆ ಮನಸ್ಸಿನ ಅಜ್ಞಾನ ಮಾತ್ರ. ಹೀಗಾಗಿ ನಾನು ಮತ್ತೆ ಮತ್ತೆ ನನ್ನ ಈ ಬುದ್ಧಿ ಮನಸ್ಸನ್ನ ಏಕರಸ ತಂದೆಯ ದಿವ್ಯ ಸ್ವರೂಪದ ಮೇಲೆ ಏಕಾಗ್ರಗೊಳಿಸುತ್ತಿರುವೆ. ನಿಧಾನವಾಗಿ ಮನಸ್ಸು ಬುದ್ಧಿಯೂ ಸಹ ಏಕರಸವಾಗುತ್ತಿವೆ, ಸ್ಥಿರವಾಗುತ್ತಿವೆ. ಶಾಂತಿ.